ನಮಸ್ಕಾರ, ನಮ್ಮ ಸಂಜು ಟಾಕ್ಸ್ ವಿತ್ you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಇವತ್ತು ನಾವು ಜೀವದ ಒಂದು ಅತಿ ಸಣ್ಣ ಆದರೆ ಅಷ್ಟೇ ಮುಖ್ಯವಾದ ಭಾಗದ ಬಗ್ಗೆ ಮಾತಾಡೋಣ. ಅದೇ ಕೋಶ. ನಮ್ಮ ಮುಂದಿರೋ ಈ ಟಿಪ್ಪಣಿಗಳಿದೆಯಲ್ಲ, ಕೋಶ ರಚನೆ ಮತ್ತು ಕ್ರಿಯೆಗಳು ಅಂತ, ಇದು ಆ ಸೂಕ್ಷ್ಮ ಪ್ರಪಂಚದ ಕೆಲವು ಮುಖ್ಯ ವಿಷಯಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ ಅನ್ಸುತ್ತೆ.
ಖಂಡಿತ. ಕೋಶಗಳಿಲ್ಲ ಅಂದ್ರೆ ಜೀವ ಅನ್ನೋದೇ ಇರಲ್ಲ. ಹೌದು, ಪ್ರತಿಯೊಂದು ಜೀವಿಯ ಅಡಿಪಾಯನೇ ಅವು. ಈ ಟಿಪ್ಪಣಿಗಳು ಅದರ ಒಳಗಿನ ಸಂಕೀರ್ಣತೆ ಇದೆಯಲ್ಲ, ಅದನ್ನು ಸ್ವಲ್ಪ ಸುಲಭವಾಗಿ ತಿಳಿಯೋಕೆ ಹೆಲ್ಪ್ ಮಾಡುತ್ತೆ.
ಸರಿ, ಹಾಗಾದ್ರೆ ಸ್ವಲ್ಪ ಡೀಪ್ ಆಗಿ ನೋಡೋಣ ಇದನ್ನ. ಮೊದ್ಲಿಗೆ ಕೋಶ ಅಂದ್ರೆ ಏನು ಅಂತಾನೆ ಶುರು ಮಾಡೋಣ. ಸಿಂಪಲ್ ಆಗಿ ಹೇಳೋದಾದ್ರೆ ಎಲ್ಲಾ ಜೀವಿಗಳಿಗೂ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಇದ್ದ ಹಾಗೆ ಅಲ್ವಾ? ಇದ್ರಲ್ಲಿ ಎರಡು ಮುಖ್ಯ ಟೈಪ್ಸ್ ಇವೆ. ಒಂದು ಪ್ರೋಕ್ಯಾರಿಯೋಟಿಕ್.
ಹೌದು.
ಅಂದ್ರೆ ಈ ಬ್ಯಾಕ್ಟೀರಿಯಾ ತರದ ಜೀವಿಗಳಲ್ಲಿರುತ್ತೆ. ಅದರಲ್ಲಿ ಒಂದು ಸರಿಯಾದ ನ್ಯೂಕ್ಲಿಯಸ್ ಅಂದ್ರೆ ಕೋಶಕೇಂದ್ರ ಇರಲ್ಲ.
ಕರೆಕ್ಟ್.
ಇನ್ನೊಂದು ಯೂಕ್ಯಾರಿಯೋಟಿಕ್, ನಮ್ಮಲ್ಲಿ, ಪ್ರಾಣಿಗಳಲ್ಲಿ, ಸಸ್ಯಗಳಲ್ಲಿರುತ್ತೆ. ಇದರಲ್ಲಿ ಒಂದು ಸ್ಪಷ್ಟವಾದ ನ್ಯೂಕ್ಲಿಯಸ್ ಇರುತ್ತೆ.
ಹೌದು, ಆ ನ್ಯೂಕ್ಲಿಯಸ್ ಇದೆಯಲ್ಲ, ಅದು ಯೂಕ್ಯಾರಿಯೋಟಿಕ್ ಕೋಶಗಳಲ್ಲಿ ತುಂಬಾ ಇಂಪಾರ್ಟೆಂಟ್. ಒಂಥರ ಕೋಶದ ಕಂಟ್ರೋಲ್ ರೂಮ್ ಇದ್ದ ಹಾಗೆ.
Control room.
ಹೌದು, ಯಾಕಂದ್ರೆ DNA ಎಲ್ಲ ಅಲ್ಲೇ ಇರುತ್ತೆ. ಕೋಶದ ಎಲ್ಲ ಕೆಲಸಗಳನ್ನು, ಚಟುವಟಿಕೆಗಳನ್ನು ಅದೇ ನಿಯಂತ್ರಣ ಮಾಡುತ್ತೆ. ಎಲ್ಲ ಆನುವಂಶಿಕ ಮಾಹಿತಿಯೂ ಅಲ್ಲೇ ಸ್ಟೋರ್ ಆಗಿರುತ್ತೆ.
ಓ, ಹಾಗಾದ್ರೆ ಪ್ರೋಕ್ಯಾರಿಯೋಟಿಕ್ ಕೋಶಗಳಲ್ಲಿ DNA ಇಲ್ವಾ?
ಇರುತ್ತೆ ಇರುತ್ತೆ, ಆದ್ರೆ ಅದಕ್ಕೊಂದು ಸಪರೇಟ್ ಮನೆ, ಅಂದ್ರೆ ನ್ಯೂಕ್ಲಿಯಸ್ನ ಒಳಗಡೆ ಇರಲ್ಲ. ಅದು ಸೈಟೋಪ್ಲಾಸಮ್ನಲ್ಲೇ ಹಂಗೆ ತೇಲಾಡ್ತಾ ಇರುತ್ತೆ. ಅದರ ಕಂಟ್ರೋಲ್ ಸಿಸ್ಟಮ್ ಸ್ವಲ್ಪ ಬೇರೆ ಥರ.
ಓಕೆ ಓಕೆ, ಅರ್ಥ ಆಯ್ತು. ಸರಿ, ಇನ್ನು ಕೋಶದ ಒಳಗೆ ಬೇರೆ ಏನೇನಿದೆ, ನೀವು ಹೇಳ್ದಾಗೆ DNA ಬಿಟ್ಟು?
ಹಾ, ಇನ್ನು ತುಂಬಾ ಭಾಗಗಳಿವೆ. ಒಂದೊಂದು ಸಣ್ಣ ಅಂಗಗಳು ಒಟ್ಟಿಗೆ ಟೀಮ್ ಆಗಿ ಕೆಲಸ ಮಾಡ್ತವೆ. ಉದಾಹರಣೆಗೆ ಕೋಶ ಜಿಲಿ ಅಂತ, ಅದು ಕೋಶದ ಹೊರಗಿನ ಗೋಡೆ ಥರ.
ಅಂದ್ರೆ ಬೌಂಡ್ರಿನಾ?
ಹೌದು, ಒಂದು ಬೌಂಡ್ರಿ. ಯಾವ್ದು ಒಳಗ್ ಬರಬೇಕು, ಯಾವ್ದು ಹೊಳಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಒಂಥರ ಗೇಟ್ ಕೀಪರ್.
ಸರಿ ಸರಿ. ಆಮೇಲೆ ಸೈಟೋಪ್ಲಾಸಮ್ ಅಂತ ಇದೆಯಲ್ಲ?
ಹೌದು, ಸೈಟೋಪ್ಲಾಸಮ್ ಅಂದ್ರೆ ಒಳಗಡೆ ಇರೋ ಜೆಲ್ ಥರದ್ದು ದ್ರವ. ಈ ಎಲ್ಲ ಸಣ್ಣ ಅಂಗಾಂಶಗಳು ಅದರಲ್ಲೇ ಇರ್ತವೆ.
ಓ, ಆಮೇಲೆ ಮೈಟೋಕಾಂಡ್ರಿಯಾ, ಅದು ತುಂಬಾ ಕೇಳಿರ್ತೀವಿ, ಪವರ್ ಹೌಸ್ ಅಂತ.
ಹೌದೌದು, ಕರೆಕ್ಟ್. ಮೈಟೋಕಾಂಡ್ರಿಯಾ ಅಂದ್ರೆ ಕೋಶದ ಪವರ್ ಹೌಸ್, ಶಕ್ತಿ ಉತ್ಪಾದನೆ ಮಾಡೋ ಜಾಗ.
ATP ಅಲ್ವಾ?
ಎಕ್ಸಾಕ್ಟ್ಲಿ. ATP ಅಂದ್ರೆ ಎನರ್ಜಿ ಕರೆನ್ಸಿ ಅಂತ ಹೇಳ್ತೀವಿ. ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಬೇಕಾದ ಶಕ್ತಿ ಬೇಸಿಕಲಿ ಇಲ್ಲಿಂದಲೇ ಬರೋದು.
ಅದರ ಜೊತೆಗೆ ರೈಬೋಸೋಮ್ಗಳು ಅಂತ ಸಣ್ಣ ಫ್ಯಾಕ್ಟರಿಗಳಿವೆ. ಅವು ಪ್ರೋಟೀನ್ ತಯಾರಿಸ್ತವೆ.
ಪ್ರೋಟೀನ್ ನಮ್ಮ ದೇಹದ ಬಿಲ್ಡಿಂಗ್ ಬ್ಲಾಕ್ಸ್ ಅವು ಕೂಡ. ಸರಿ, ಸಸ್ಯಕೋಶಗಳಲ್ಲಿ ಇಷ್ಟೇನಾ ಅಥವಾ ಏನಾದ್ರೂ ಸ್ಪೆಷಲ್ ಇದೆಯಾ?
ಇಲ್ಲ, ಸಸ್ಯಕೋಶಗಳಲ್ಲಿ ಇನ್ನೂ ಎರಡು ಮುಖ್ಯವಾದವು ಇವೆ. ಒಂದು ಕೋಶ ಭಿತ್ತಿ. ಅದು ಕೋಶ ಝಿಲಿಯ ಹೊರಗೂ ಒಂದು ಗಟ್ಟಿಯಾದ ಲೇಯರ್.
ಓ, ಎಕ್ಸ್ಟ್ರಾ ಪ್ರೊಟೆಕ್ಷನ್ ತರಾನಾ?
ಹೌದು, ಆಕಾರ ಕೊಡುತ್ತೆ ಮತ್ತೆ ರಕ್ಷಣೆನೂ ಕೊಡುತ್ತೆ. ಇನ್ನೊಂದು ಕ್ಲೋರೋಪ್ಲಾಸ್ಟ್.
ಹಸಿರು ಬಣ್ಣಕ್ಕೆ ಕಾರಣ ಅದೇ ಅಲ್ವಾ?
ಖಂಡಿತ. ಕ್ಲೋರೋಪ್ಲಾಸ್ಟ್ನಲ್ಲೇ ದ್ಯುತಿಸಂಶ್ಲೇಷಣೆ ನಡೆಯೋದು. ಅಂದ್ರೆ ಸೂರ್ಯನ ಬೆಳಕನ್ನ ಬಳಸಿ ಆಹಾರ ತಯಾರಿಸೋದು.
ವಾವ್, ಇಷ್ಟೆಲ್ಲ ಪಾರ್ಟ್ಸ್ ಒಟ್ಟಿಗೆ ಸೇರಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದೇ ಒಂಥರ ಅದ್ಭುತ ಅಲ್ವಾ? ಮುಖ್ಯ ಕೆಲ್ಸಗಳು ಯಾವುವು? ಮೆಟಬಾಲಿಸಮ್ ಅಂತಾರಲ್ಲ?
ಹೌದು, ಮೆಟಬಾಲಿಸಮ್ ಅಂದ್ರೆ ಕೋಶದ ಒಳಗಡೆ ನಡೆಯೋ ಎಲ್ಲ ಕೆಮಿಕಲ್ ರಿಯಾಕ್ಷನ್ಗಳ ಮೊತ್ತ. ಇದರಲ್ಲಿ ಎರಡು ಥರ. ಒಂದು, ಆಹಾರದ ಕಣಗಳನ್ನ ಒಡೆದು ಶಕ್ತಿ ಪಡೆಯೋದು, ಕ್ಯಾಟಾಬಾಲಿಸಮ್. ಇನ್ನೊಂದು, ಬೇಕಾದ ಹೊಸ ಕಣಗಳನ್ನ ಮತ್ತೆ ಕಟ್ಟೋದು, ಅನಾಬಾಲಿಸಮ್.
ಓಕೆ, ಕೋಶ ಉಸಿರಾಟ ಅಂದ್ರೆ?
ಅದು ಕ್ಯಾಟಬಾಲಿಸಮ್ನ ಒಂದು ಭಾಗನೇ. ಮೈಟೋಕಾಂಡ್ರಿಯಾದಲ್ಲಿ ಗ್ಲೂಕೋಸ್ ಮತ್ತೆ ಆಮ್ಲಜನಕ ಬಳಸಿ ಎಟಿಪಿ ಶಕ್ತಿ ರೆಡಿಯಾಗುತ್ತೆ. ಜೊತೆಗೆ ನೀರು, ಕಾರ್ಬನ್ ಡೈಆಕ್ಸೈಡ್ ಕೂಡ.
ನಾವು ಉಸಿರಾಡೋದಕ್ಕೂ ಇದಕ್ಕೂ ಲಿಂಕ್ ಇದೆ ಅಲ್ವಾ?
ಖಂಡಿತ, ನಾವು ತಗೊಳ್ಳೋ ಆಮ್ಲಜನಕ ಬೇಕಾಗೋದೇ ಈ ಪ್ರಾಸೆಸ್ಗೆ.
ರೈಟ್. ಇನ್ನೊಂದು ಪ್ರೋಟೀನ್ ನಿರ್ಮಾಣದ ಬಗ್ಗೆ ಹೇಳಿದ್ರಿ, ಅದು ಹೇಗೆ ನಡೆಯುತ್ತೆ?
ಅದು ತುಂಬಾ ಇಂಟ್ರೆಸ್ಟಿಂಗ್. ಡಿಎನ್ಎಯಲ್ಲಿರೋ ಇನ್ಸ್ಟ್ರಕ್ಷನ್ ತಗೊಂಡು ಆರ್ಎನ್ಎ ಅನ್ನೋ ಮೆಸೆಂಜರ್ ಸಹಾಯದಿಂದ ರೈಬೋಸೋಮ್ಗಳು ಅಮೈನೋ ಆಸಿಡ್ಗಳನ್ನ ಒಂದಕ್ಕೊಂದು ಜೋಡಿಸಿ ಬೇಕಾದ ಪ್ರೋಟೀನ್ ತಯಾರು ಮಾಡ್ತವೆ. ಸಾವಿರಾರು ಥರದ ಪ್ರೋಟೀನ್ಗಳು.
ಅಬ್ಬಾ, ನಿರಂತರವಾಗಿ ನಡೀತಾ ಇರುತ್ತೆ ಅಲ್ವಾ?
ಹೌದು.
ಇನ್ನು ಸಸ್ಯಗಳಲ್ಲಿ ಆ ದ್ಯುತಿ ಸಂಶ್ಲೇಷಣೆ.
ಅದು ಭೂಮಿ ಮೇಲಿನ ಜೀವಕ್ಕೆ ಅತಿ ಮುಖ್ಯವಾದ ಪ್ರಕ್ರಿಯೆ. ಕ್ಲೋರೋಪ್ಲಾಸ್ಟ್ಗಳು ಸೂರ್ಯನ ಬೆಳಕು, ನೀರು, ಗಾಳಿಯಿಂದ ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಗ್ಲೂಕೋಸ್ ಅಂದ್ರೆ ಆಹಾರ ಮತ್ತೆ ನಮಗ್ ಬೇಕಾದ ಆಮ್ಲಜನಕವನ್ನ ಕೊಡ್ತವೆ.
ಹೌದು, ನಾವೆಲ್ಲ ಅದನ್ನೇ ಅವಲಂಬಿಸಿದ್ದೀವಿ. ಸರಿ, ಇಲ್ಲಿಂದ ಕತೆ ಇನ್ನು ಸ್ವಲ್ಪ ಕಾಂಪ್ಲೆಕ್ಸ್ ಆಗುತ್ತನ್ಸುತ್ತೆ. ಕೋಶಗಳು ಡಿವೈಡ್ ಆಗುತ್ತವ್ವ.
ಹೌದು, ಕೋಶ ವಿಭಜನೆ ಅದು ಒಂದು ನಿಯಂತ್ರಿತ ಪ್ರಕ್ರಿಯೆ. ಕೋಶಚಕ್ರ ಅಂತ ಕರಿತೀವಿ. ಮೊದಲು ಇಂಟರ್ಫೇಸ್ ಅಂತ. ಆಗ ಕೋಶ ಬೆಳೆಯುತ್ತೆ, ಮುಖ್ಯವಾಗಿ ತನ್ನ ಡಿಎನ್ಎನ ಕಾಪಿ ಮಾಡ್ಕೊಳ್ಳುತ್ತೆ.
ಓ, ರೆಡಿ ಆಗೋದು.
ಹೌದು. ಆಮೇಲೆ ಮೈಟೋಸಿಸ್. ಇದು ಒಂದು ಅದ್ಭುತವಾದ ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್. ಎಲ್ಲ ಭಾಗಗಳನ್ನು ಕರೆಕ್ಟಾಗಿ ಎರಡು ಸೆಟ್ ಮಾಡಿ ಎರಡು ಒಂದೇ ಥರದ ಹೊಸ ಕೋಶಗಳಾಗಿ ವಿಭಜನೆ ಆಗತ್ತೆ. ಅದರಲ್ಲೂ ಪ್ರೋಫೇಸ್, ಮೆಟಫೇಸ್, ಹಿಂಗೆ ಬೇರೆ ಬೇರೆ ಹಂತಗಳಿವೆ.
ಓ,
ಕೊನೆಗೆ ಸೈಟೋಕೈನೆಸಿಸ್ನಲ್ಲಿ ಸೈಟೋಪ್ಲಾಸಮ್ ಕೂಡ ಡಿವೈಡ್ ಆಗಿ ಎರಡು ಕಂಪ್ಲೀಟ್ ಹೊಸ ಕೋಶಗಳು ರೆಡಿ ಆಗ್ತವೆ.
ಇದು ನಮ್ಮ ಬೆಳವಣಿಗೆಗೆ, ಹಳೆ ಸೆಲ್ಸ್ ಬದಲಾಯಿಸೋಕೆಲ್ಲ ಬೇಕು ಅಲ್ವಾ?
ಖಂಡಿತ. ಇದು ದೇಹದ ಕೋಶಗಳ ವಿಭಜನೆ. ಇನ್ನು ಸಂತಾನೋತ್ಪತ್ತಿ ಕೋಶಗಳು ಅಂದ್ರೆ ಗ್ಯಾಮೇಟ್ಗಳು ರೆಡಿಯಾಗೋಕೆ ಮಿಯೋಸಿಸ್ ಅಂತ ಬೇರೆ ರೀತಿಯ ವಿಭಜನೆ ಇದೆ.
ಓ, ಅದು ಬೇರೆನಾ? ಸರಿ. ಇಷ್ಟೆಲ್ಲ ಆಗ್ಬೇಕಾದ್ರೆ ಕೋಶಗಳು ಒಂದಕ್ಕೊಂದು ಮಾತಾಡ್ಕೋಬೇಕಲ್ಲ, ಕಮ್ಯುನಿಕೇಟ್ ಮಾಡ್ತಾವ?
ಹೌದು. ಅವು ಡೈರೆಕ್ಟಾಗಿ ಮಾತಾಡಲ್ಲ, ಆದರೆ ಕೆಮಿಕಲ್ ಸಿಗ್ನಲ್ಗಳ ಮೂಲಕ, ಒಂಥರ ಮೆಸೇಜ್ ಕಳಿಸ್ತವೆ, ರಿಸೀವ್ ಮಾಡ್ತವೆ.
ಅದರಿಂದ ಏನ್ ಹೆಲ್ಪ್?
ಅದರಿಂದನೇ ದೇಹದ ಬೇರೆ ಬೇರೆ ಭಾಗಗಳ ಕೆಲಸಗಳು ಸರಿಯಾಗಿ ನಡೆಯೋದು, ಬೆಳವಣಿಗೆ, ಯಾವುದಾದ್ರೂ ಗಾಯ ಆದ್ರೆ ಸರಿ ಹೋಗೋದು, ಇದೆಲ್ಲದಕ್ಕೂ ಆ ಕಮ್ಯುನಿಕೇಶನ್ ಬೇಕು.
ಇಂಟ್ರೆಸ್ಟಿಂಗ್. ಇನ್ನೊಂದು ವಿಷಯ ಕೇಳಿದ್ದೆ, ಕೋಶಗಳು ಸಾಯ್ತವೆ ಅಂತ. ಅದು ನಿಜಾನಾ?
ನಿಜ. ಅದನ್ನ ಅಪಾಪ್ಟಾಸಿಸ್ ಅಥವಾ ಯೋಜಿತ ಕೋಶ ಮರಣ ಅಂತಾರೆ.
ಯೋಜಿತ ಮರಣ?
ಹೌದು. ಅಂದ್ರೆ ಸುಮ್ಮನೆ ಸಾಯೋದಲ್ಲ. ಹಳೆಯಾದ, ಡ್ಯಾಮೇಜ್ ಆದ ಅಥವಾ ಇನ್ನು ಮುಂದೆ ಅವಶ್ಯಕತೆ ಇಲ್ಲದ ಕೋಶಗಳು ತಮ್ಗೆ ತಾವೇ ಒಂದು ಪ್ರೋಗ್ರಾಂ ಪ್ರಕಾರ ನಾಶವಾಗ್ತವೆ. ಇದು ತುಂಬಾ ಮುಖ್ಯ.
ಯಾಕೆ ಮುಖ್ಯ?
ಏಕೆಂದ್ರೆ ಇದು ದೇಹನ ಆರೋಗ್ಯವಾಗಿಡುತ್ತೆ. ಕಂಟ್ರೋಲ್ ಇಲ್ಲದೆ ಕೋಶಗಳು ಬೆಳೀತಾನೆ ಹೋದ್ರೆ ಕ್ಯಾನ್ಸರ್ ಆಗ್ಬೋದು. ಸೊ ಈ ಅಪೋಪ್ಟೋಸಿಸ್ ಅದನ್ನೆಲ್ಲ ತಡೆಯೋಕೆ ಹೆಲ್ಪ್ ಮಾಡುತ್ತೆ.
ಓ, ಹಾಗಾದ್ರೆ ಸಾಯೋದು ಕೂಡ ಜೀವಕ್ಕೆ ಒಳ್ಳೆಯದೇ.
ಕೆಲವು ಸಂದರ್ಭಗಳಲ್ಲಿ ಹೌದು, ಒಂದು ಬ್ಯಾಲೆನ್ಸ್ ಮೇಂಟೈನ್ ಆಗುತ್ತೆ.
ವಾವ್! ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಸಣ್ಣ ಕೋಶಗಳಿದೆಯಲ್ಲ, ಅವು ಬರೀ ಸಣ್ಣ ಪಾರ್ಟಿಕಲ್ಸ್ ಅಲ್ಲ, ಅವು ಭಯಂಕರ ಆರ್ಗನೈಸ್ಡ್, ಕಾಂಪ್ಲೆಕ್ಸ್ ಆದ ಮಷೀನ್ಗಳ ತರ.
ಖಂಡಿತ.
ಜೀವಕ್ಕೆ ಬೇಕಾದ ಎಲ್ಲಾ ಕೆಲ್ಸಗಳನ್ನ ಮಾಡ್ತಾ ನಮ್ಮ ಇಡೀ ಅಸ್ತಿತ್ವವನ್ನೇ ನಿಭಾಯಿಸ್ತಾ ಇವೆ.
ಹೌದು. ಕೊನೆಯದಾಗಿ ಒಂದು ಯೋಚನೆ ಮಾಡೋಣ. ನೋಡಿ, ಒಂದೇ ಒಂದು ಕೋಶದ ಒಳಗಡೆ ಇಷ್ಟೊಂದು ಆರ್ಗನೈಸೇಷನ್, ಇಷ್ಟೊಂದು ಕೋಆರ್ಡಿನೇಷನ್ ಇದೆ ಅಂದ್ರೆ ಇದು ನಮಗೆ ದೊಡ್ಡ ಜೀವಿಗಳು ಅಂದ್ರೆ ಮಲ್ಟಿಸೆಲ್ಯುಲರ್ ಆರ್ಗನಿಸಮ್ಸ್ ಅಥವಾ ಒಂದು ಇಡೀ ಪರಿಸರ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನ್ ಹೇಳುತ್ತೆ ಅಲ್ವಾ?
ನಿಜ.
ಹಾಗೇನೆ ಈ ಅಪೋಪ್ಟೋಸಿಸ್ ಅಂದ್ರೆ ಯೋಜಿತ ಕೋಶ ಮರಣದ ಬಗ್ಗೆ ನಮಗೆ ಇನ್ನೂ ಚೆನ್ನಾಗಿ ಅರ್ಥ ಆದ್ರೆ ಅದು ಕ್ಯಾನ್ಸರ್, ವಯಸ್ಸಾಗೋದು, ಈ ಥರದ ಆರೋಗ್ಯ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ, ಅದಕ್ಕೆ ಪರಿಹಾರ ಕಂಡಿಡಿಯೋಕೆ ಹೇಗೆಲ್ಲ ಸಹಾಯ ಮಾಡ್ಬೋದು. ಇದು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ತುಂಬಾ ಆಳವಾದ ಯೋಚನೆ ಇದು. ಇವತ್ತಿನ ಚರ್ಚೆ ನಿಜಕ್ಕೂ ಕೋಶದ ಪ್ರಪಂಚದ ಒಂದು ಅದ್ಭುತ ನೋಟವನ್ನ ಕೊಡ್ತು.